ಶ್ರೀ ಗುರುಭ್ಯೋ ನಮಃ. ನೋಡಿ, ಇದು ವೈಟ್ sandalwood ಮಾಲಾ ಅಂತ ಕೂಡ ಕರೆದ್ವಿ. ಅಂದರೆ ಬಿಳಿಯ ಒಂದು ಸ್ಯಾಂಡಲ್ ಹುಡ್ಡಿಂದ ತಯಾರಿ ಮಾಡತಕ್ಕಂಥ ಈ ಮಾಲ. ಇದು ತುಂಬಾ ಕೋಪ ಇದೆ ಗುರುಗಳೇ, ನಮ್ಮ ಮನೆಯವ್ರಿಗೆ ಫಸ್ಟ್ರೇಷನ್ ತುಂಬ ಜಾಸ್ತಿ ಇದೆ, ಮೆಲಗಿ ಒಂದು ಕಾನ್ಸಂಟ್ರೇಷನ್ ಮೈಂಡ್ ಇಲ್ಲ ಗುರುಗಳೇ, ಯಾವಾಗಲೂ ಕೂಡ ಅನ್ಫೋಕಸ್ಡ್ ಮೈಂಡ್ ಜಾಸ್ತಿ ಇದೆ. ಯಾರಿಗೆ ಈ ಥರದ ನ್ಯೂನತೆಗಳು ಕಾಡುತ್ತೋ, ಫ್ಲಕ್ಚುಯೇಟಿಂಗ್, ತುಂಬ ಫ್ಲಕ್ಚುಯೇಟಿಂಗ್, ಈಗಿದು ಮನಸ್ಸಿಗಿರಲ್ಲ ಅಂತಕ್ಕಂಥವ್ರಿಗೆ, ಅದರಲ್ಲಿ ಎಕ್ಸ್ಪೆಷಲಿ ವಿದ್ಯಾರ್ಥಿಗಳಿಗಂತೂ ಫೋಕಸ್ಡ್ ಮೈಂಡ್ ತುಂಬ ಹೆಲ್ಪ್ ಆಗ್ತದೆ. ಜೊತೆಗೆ ಈ ಒಂದು ಮಾಲದ ಧಾರಣೆ ಯಾರಿಗೆ ಅತೀವವಾದಂಥ ಬ್ಲಡ್ ಪ್ರೆಷರ್ ಇದೆ, ಇದಕ್ಕಿದ್ದಾಗೆ ಕೋಪದಿಂದ ಅನರ್ಥಗಳು ಜಾಸ್ತಿ ಆಗ್ತಿದೆ, ಸಮಸ್ಯೆಗಳು ಜಾಸ್ತಿ ಆಗ್ತಿದೆ, ಮೇಲಾಗಿ ಜಾತಕದಲ್ಲಿನ ಕುಜದೋಷ ನಿರ್ಮೂಲನೆ ಮಾಡ್ತಕ್ಕಂಥ ಏಕೈಕ ಈ ವೈಟ್ sandalwood ಮಾಲಾ ಅಂತ ಕೂಡ ಕರೆದ್ವಿ. ಇವೆಲ್ಲ ಪ್ರಕೃತಿ ದತ್ತವಾಗಿರೋದ್ರಿಂದ, ಪ್ರಕೃತಿಯಾಗೇ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡೋದ್ರಿಂದ ನಿಮಗೆ ಈ ಎಲ್ಲ ನ್ಯೂನ್ಯತೆಗಳು ದೂರ ಆಗುತ್ತೆ. ಅದನ್ನು ನಾವು ಶುದ್ಧೀಕರಣವನ್ನು ಮಾಡಿ ನಾವು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾಧ್ಯವಾದಷ್ಟು ನಮ್ಮ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಯಾರಿಗೆ ಬೇಕಾದಲ್ಲಿ ಕೇಳಿ, 100% ನಾವು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.